ಪಶ್ಚಿಮ ಘಟ್ಟಗಳಲ್ಲಿ ಮಳೆಯಾದರೆ ಅದರ ಪರಿಣಾಮ ಬೀರುವುದು ಹಾವೇರಿ ಮೇಲೆ. ಹಾವೇರಿ ಜಿಲ್ಲೆಯಲ್ಲಿರುವ ವರದಾ ನದಿ ಪ್ರತಿ ಮುಂಗಾರಿನ ಸಂದರ್ಭದಲ್ಲಿ ತುಂಬಿ ಹರಿಯುತ್ತದೆ. ಇಂಥ ವರದಾ ನದಿಯ ದಡದಲ್ಲಿರುವ ಹಲವು ಗ್ರಾಮಗಳು ಸಂಪರ್ಕವನ್ನು ಕಡಿತಗೊಳ್ಳುತ್ತವೆ. ಈ ಗ್ರಾಮಗಳ ಪೈಕಿ ಸವಣೂರು ತಾಲೂಕಿನ ಕಳಸೂರು ಗ್ರಾಮ ಜಲಾವೃತವಾಗಿರುವುದರಿಂದ ಈ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಬಂದಾಗಿದೆ. ಬನ್ನಿ, ಈಗ ಬಾಂದಾರ ಮುಳುಗಡೆಯಾಗಿರುವುದರಿಂದ ಕಳಸೂರು ಜನರು ಯಾವ ರೀತಿ ಸಮಸ್ಯೆ ಅನುಭವಿಸುತ್ತಿದ್ದಾರೆ ಎಂಬುದನ್ನು ಅವರ ಮಾತಿನಲ್ಲೇ ಕೇಳೋಣ.
ಹಿಂಗೆ ಬಾಂದಾರ್ ಬಂದಾರ ಭಾಳ ಸಮಸ್ಯೆ ರೀ ನಮ್ಗೆ. ಹಾವೇರಿಗೆ ಹೋಗ್ಬೇಕಾದ್ರೆ ಹಿಂಗೆ ನಾವು ಇಲ್ಲಿ ದೇವಗಿರಿ, ಹಿಂಗೆ ತೊಂಡೂರು, ಮೆಳಗಟ್ಟಿ, ದೇವಗಿರಿ ಮೇಲೆ ಹೋಗ್ಬೇಕಾಕತ್ರಿ. ಇಲ್ಲಿ ಹಿಂಗಾಸಿ ಹೋದ್ರೆ 30 ಕಿಲೋಮೀಟ್ರ್ ಆಕತಿ. ಹಿಂಗೆ ಕರ್ಜಗಿ, ಕಲ್ಕೋಟಿ, ಜಾನ್ಕೊಪ್ಪ ಕತ್ರಿ ಹಾವೇರಿ ಹೋದ್ರೆ 28 ಕಿಲೋಮೀಟ್ರ್ ಆಕತ್ರಿ. ಮತ್ತು ಇಲ್ಲೇ ಹೋದ್ವಿ ಅಂದ್ರೆ 13 ಕಿಲೋಮೀಟ್ರ್ನಾಗ ಹೋಗ್ತೇವೆ ನಾವು. ಇಲ್ಲೇ ಕೂಲಿಕಾರ ಜನ ಕೆಲ್ಸಕ್ಕೆ ಹೋಗೋರ್ಗು ಮತ್ತು ಅಭ್ಯಾಸ ಮಾಡೋ ಹುಡುಗರಿಗೆ ಭಾಳ ಕಠಿಣ ಆಗ್ತೈತೆ ರೀ. ಸ್ವಲ್ಪ ಅದು ಹಿಂದೊಮ್ಮೆ ನಾವು ಇದನ್ನು ಪ್ರಸ್ತಾವನೆ ಮಾಡಿದ್ವಿ ರೀ, ಎತ್ತರ ಮಾಡಿಕೊಡ್ರಿ ಅಂತೇಳಿ. ಆದರೂ ಇಲ್ಲಿವರೆಗೆ ಅದನ್ನು ಯಾವುದೇ ಒಂದು ಕ್ರಮ ಜರುಗಿಸಿಲ್ಲ ರೀ ಸರ್ಕಾರ.
ಈ ಗ್ರಾಮಕ್ಕೆ DC ಆಫೀಸ್ಗೆ ಅಥವಾ ಹಾವೇರಿಗೆ ಹೋಗುತ್ತೆ ಎಲ್ಲದು ಇಲ್ಲಿಂದ ಗ್ರಾಮಸ್ಥರು ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ಕೆಲ್ಸಕ್ಕಾಗಲಿ, ಜಾಬಿಗಾಗಲಿ, ಆಮೇಲೆ ಕಾಲೇಜ್ ಹುಡುಗರು ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ಇದು ವರ್ಷದಾಗ 6 ತಿಂಗಳು ನಮ್ದು ಬಂದಾರ ಬಂದ್ ಆಗಿಬಿಡ್ತೈತಿ. ಹಿಂಗಾಸಿ ಹೋಗ್ಬೇಕಂತಂದ್ರೆ ಒಂದು 30 ಕಿಲೋಮೀಟ್ರ್ ಆಗುತ್ತೆ. DC ಆಫೀಸಿಗೆ ಬರ್ಬೇಕಂದ್ರೆ 35 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಒಳಗಾಸಿ ಹೋಗಿ ಅಂತಂದ್ರೆ 10 ಕಿಲೋಮೀಟ್ರ್ ಐತಿ. 10 ಕಿಲೋಮೀಟ್ರಿಗೆ 40 ಕಿಲೋಮೀಟ್ರ್ ಹಿಂಗಾಸಿ ಹಿಂಗಾಸಿ ಹೋಗ್ಬೇಕು. ಇದರಿಂದ ನಮ್ಮ ಊರು ಗ್ರಾಮಸ್ಥರು ಹಿರಿಯರು ಎಲ್ಲರೂ ಭಾಳ ಹೋರಾಡ್ಯಾರ. ಇಲ್ಲಿವರೆಗೆ ಅದು ಯಾವುದೋ ಒಂದು ಕಾರ್ಯರೂಪಕ್ಕೆ ಬಂದಿಲ್ಲ. ಯಾವ MLA ಕಡೆನೂ ಹೋಗಿದ್ದಾರೆ, ಬೆಂಗಳೂರು ಮಟ್ಟನೂ ಹೋಗಿ ಬಂದಾರ. ಇದೊಂದು ಹೊಳಿದ ದಾರಿಗೆ DC ಆಫೀಸ್ಗೆ ತೊಂಡೂರು, ಮಂಟಗಣಿ, ಕಲ್ಕೋಟಿ, ಹತ್ತಿಮತ್ತೂರು ಎಲ್ಲರಿಗೆ ಹತ್ತಿರ ಆಗೋದು ಇದೇ ರೋಡು. ಅದ ರೋಡ ನಮಗಿಲ್ಲ. ಈಗ ಭಾಳ ಪ್ರಾಬ್ಲಮ್ ಆಗಿ ಕೆಲವು ಜನ ಹಿಂಗಾಸಿ 30 ಕಿಲೋಮೀಟ್ರಿಗೆ ದುಡಿಯೋದು 500 ರೂಪಾಯಿ, ಅದ್ರಾಗ 150 ರೂಪಾಯಿ ಪೆಟ್ರೋಲ ಕೊಡ್ಬೇಕು. ಹಿಂಗಾಗಿ ಜನ ಮನ್ಯಾಗ ಹಿಡಿದು ಕುಂದ್ರೋ ಪರಿಸ್ಥಿತಿ ಬಂದೈತಿ. ಭಾಳ ಇದರಿಂದ ತೊಂದರೆ ಆಗೈತಿ ನಮ್ಮ ಗ್ರಾಮಕ್ಕೆ.
ಈ ಬಾಂದಾರ ಹಿಂದೆ ಕಟ್ಟಿದ್ರ ಅವಾಗನ ಬ್ರಿಡ್ಜ್ ಕಮ್ ಬಾಂದಾರ ಎತ್ತರ ಮಾಡ್ರಿ ಅಂತಂದು ಹೇಳಿದ್ವಿ. ಯಾವ ನಮ್ಮ ಶಾಸಕರಾಗಲಿ, ನಮ್ಮ ಸಂಸದರು, ನಮ್ಮ ಮಾಜಿ ಪ್ರಧಾನ ಮುಖ್ಯಮಂತ್ರಿಯವರು ನಮ್ಮಲ್ಲಿ ಇದ್ರು, ಆದ್ರೂ ಮಾಡಲಿಲ್ಲ. ಇವತ್ತು ಏನಾಗಿದ್ರಪ್ಪ ಅಂದ್ರೆ ಹಚ್ಚಕ್ಕೆ ನೂರಾರು ಎಕರೆ ಜಮೀನು ಅದಾವ ನಮ್ಮ, ಅವ್ರಿಗೆ ಸಮಸ್ಯೆ. ಆಮೇಲೆ ಶಾಲೆ ಮಕ್ಳಿಗೆ ದೊಡ್ಡ ಸಮಸ್ಯೆ ಆಗೈತೆ ಬಿಡ್ರಿ, ಹೇಳಲಾರ್ದದು. ಆದ್ರೆ ಇದು ಸ್ಥಳೀಯರಾದಂಥ ಇವರು ಶಾಸಕರಾಗಲಿ, ಇವರು ಇವತ್ತು ರುದ್ರಪ್ಪ ಲಮಾಣಿರಾಗಲಿ, ನಮ್ಮ ಸಂಸದರಾಗಲಿ, ಅದೆಲ್ಲ ಮಾಡಿಕೊಟ್ರೆ ನಮ್ಗೆ ಭಾಳ ಚಲೋ ಆಕತಿ. ಇಲ್ಲ ನಾವೀಗ 7 ಕಿಲೋಮೀಟ್ರ್ 8 ಕಿಲೋಮೀಟ್ರ್ ಹಾವೇರಿ ಹೋಗ್ತಿದ್ವಿ. ಅಂಥದ್ದು 28 ಕಿಲೋಮೀಟ್ರ್ ಒಂದಂತಿಲಿ ಹೋಗ್ಬೇಕು ರೀ, 32 ಕಿಲೋಮೀಟ್ರ್ ಒಂದಂತಿಲಿ ಹೋಗ್ಬೇಕು. ನಮ್ಗೆ ಭಾಳ ತೊಂದರೆ ಆಗೈತೆ ನೋಡ್ರಿ. ಇದನ್ನ ನೀವು ಒಂದು ಸ್ವಲ್ಪ ಮಾಡಿಕೊಟ್ರೆ ಭಾಳ ನಮ್ಗೆ ಅನುಕೂಲ ಆಕೈತೆ ಅಂತ ನಮ್ದು ಅನಿಸಿಕೆ.